ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ಸೂರ್ಯ ಮುಳುಗದ ದೇಶದ ಬಗ್ಗೆ ಹೇಳಿದ್ದೆ. ಅದೇ ದೇಶಕ್ಕೆ ಹೋಗಿ ಬಂದ ಅನುಭವ ಆಯಿತು ಎಂದು ನಿಮ್ಮ ಅಭಿಪ್ರಾಯ ತಿಳಿಸಿದ್ರೆ. ಅಷ್ಟೇ ಅಲ್ಲದೆ ಸಾಕಷ್ಟು ನನ್ನ ವೀಕ್ಷಕರು ಸೂರ್ಯ ಹುಟ್ಟದ ದೇಶ ಯಾವುದಾದರೂ ಇದ್ರೆ ತೋರಿಸಿ ಎಂದು ಕೇಳಿದ ನಿಮ್ಮ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರ ಇದೆ. ಸ್ನೇಹಿತರೆ, ಇವತ್ತು ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇರೋದು ಸೂರ್ಯ ಹುಟ್ಟದ ದೇಶ, ಬರೀ ಕತ್ತಲಲ್ಲೇ ಇರುವ ದೇಶ ಸ್ವಲ್ಬರ್ಡ್ ದೇಶಕ್ಕೆ. ಸ್ವಲ್ಬರ್ಡ್ ದೇಶ ಒಂದು ಮುನ್ಸಿಪಾಲ್ ದೇಶ. ಇದೇನಿದು ಮುನ್ಸಿಪಾಲ್ ದೇಶ ಎಂದು ಕೇಳುತ್ತಾ ಇದ್ದೀರಾ? ಸ್ವಲ್ಬರ್ಡ್ ಅನ್ನೋದು ಒಂದು ಪುಟ್ಟ ದೇಶ. ಈ ದೇಶದ ಸಂಪೂರ್ಣ ವಹಿವಾಟು ಅಧಿಕಾರ ನೋಡಿಕೊಳ್ಳುತ್ತಾ ಇರೋದು ಪಕ್ಕದಲ್ಲೇ ಇರುವ ನಾರ್ವೆ ದೇಶ. ನಾರ್ವೆ ದೇಶಕ್ಕೆ ಈ ಸ್ವಲ್ಬರ್ಡ್ ದೇಶ ಹತ್ತಿರದಲ್ಲೇ ಇರೋದರಿಂದ ಮುನ್ಸಿಪಾಲ್ ದೇಶ ಎಂದು ಕರೆಯುತ್ತಾರೆ. ಒಂದು ವೇಳೆ ಭಾರತ ದೇಶ ಶ್ರೀಲಂಕಾ ದೇಶವನ್ನು ದತ್ತು ತೆಗೆದುಕೊಂಡರೆ ಅವಾಗ ಶ್ರೀಲಂಕಾ ದೇಶ ಒಂದು ಮುನ್ಸಿಪಾಲ್ ದೇಶವಾಗಿ ಬದಲಾಗುತ್ತೆ. ನಿಮಗೆಲ್ಲರಿಗೂ ಈಗ ಮುನ್ಸಿಪಾಲ್ ದೇಶ ಅಂದ್ರೆ ಏನು ಅಂತ ಒಂದು ಐಡಿಯಾ ಬಂದಿರುತ್ತೆ. ನಾರ್ವೆ ದೇಶ ಸವಲ್ಬರ್ಡ್ ದೇಶವನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲೇ ದತ್ತು ತೆಗೆದುಕೊಂಡಿದೆ. ಈ ಪುಟ್ಟ ದೇಶದಲ್ಲಿ ಎರಡು ಕ್ಯಾಪಿಟಲ್ ಸಿಟಿ ಇದೆ. ಒಂದು ಬೆರೆನ್ಸ್ಬರ್ಗ್ ಮತ್ತು ಗುರ್ಮಟ್ ಎಂಬ ಹೆಸರಿನ ನಗರಗಳು. ಸ್ನೇಹಿತರೆ, ಪ್ರಪಂಚದಲ್ಲೇ ಅತಿ ದೊಡ್ಡ ನ್ಯಾಷನಲ್ ಪಾರ್ಕ್ ಇರೋದು ಈ ದೇಶದಲ್ಲೇ. ಈ ಪುಟ್ಟ ದೇಶದಲ್ಲಿ ಏನಿಲ್ಲ ಅಂದರೂ ಸುಮಾರು ಎಂಟು ನ್ಯಾಷನಲ್ ಪಾರ್ಕ್ಗಳು ಇವೆ. ನೀವೇನಾದರೂ ಈ ದೇಶದ ಪಾಪ್ಯುಲೇಷನ್ ಬಗ್ಗೆ ಕೇಳಿದರೆ ಖಂಡಿತ ಅಚ್ಚರಿ ವ್ಯಕ್ತಪಡಿಸುತ್ತೀರಾ. ಸುಮಾರು ಒಂದು ಲಕ್ಷ ಕಿಲೋಮೀಟರ್ ಸುತ್ತುವಳತೆ ಇರುವ ಈ ದೇಶದಲ್ಲಿ ವಾಸ ಮಾಡುತ್ತಾ ಇರೋದು ಕೇವಲ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಸದಸ್ಯರು. ಇದೇನಪ್ಪ ಇಷ್ಟು ದೊಡ್ಡ ದೇಶದಲ್ಲಿ ಇಷ್ಟು ಕಡಿಮೆ ಜನಸಂಖ್ಯೆ ಎಂದು ಯೋಚನೆ ಮಾಡುತ್ತಾ ಇದ್ದೀರಾ? ಕಡಿಮೆ ಜನಸಂಖ್ಯೆ ಇರೋದಕ್ಕೆ ಬಲವಾದ ಕಾರಣ ಕೂಡ ಇದೆ. ಈ ಪುಟ್ಟ ದೇಶವು ಶೇಕಡ ಎಂಬತ್ತೈದು ಪಾಯಿಂಟ್ ಆರು ಪರ್ಸೆಂಟ್ ಪರ್ವತಗಳಿಂದ ಕೂಡಿದೆ. ಎಷ್ಟು ಪರ್ವತ ಎಂದು ಕೇಳ್ತಾ ಇದ್ದೀರಾ? ಒಂದಲ್ಲ ಎರಡಲ್ಲ, ಬರೋಬ್ಬರಿ ನಲವತ್ತೆರಡು ಸಾವಿರದ ಐನೂರ ಎಪ್ಪತ್ತೈದು ಪರ್ವತಗಳು ಇವೆ. ಈ ನಲವತ್ತೆರಡು ಸಾವಿರ ಪರ್ವತಗಳಿಗೆ ಸ್ವಯಗೃಹ ಎಂದು ನಾಮಕರಣ ಮಾಡಲಾಗಿದೆ. ಬರೀ ಪರ್ವತಗಳಿಂದಲೇ ತುಂಬಿರೋ ಈ ದೇಶದಲ್ಲಿ ಕೇವಲ ಐನೂರು ಕಿಲೋಮೀಟರ್ ವ್ಯಾಪ್ತಿ ಮಾತ್ರ ಜನಗಳಿಗೆ ವಾಸ ಮಾಡೋದಕ್ಕೆ ಯೋಗ್ಯವಿದೆ. ಈ ದೇಶದ ಮುಖ್ಯವಾದ ವಿಶೇಷ ಮತ್ತು ಅಟ್ರಾಕ್ಷನ್ ಏನಪ್ಪಾ ಅಂದರೆ ಅಕ್ಟೋಬರ್ ತಿಂಗಳಿಂದ ಫೆಬ್ರವರಿ ಅಥವಾ ಏಪ್ರಿಲ್ ವರೆಗೆ ಸೂರ್ಯ ಹುಟ್ಟೋದೇ ಇಲ್ಲ. ಅಂದಾಜು ಐದರಿಂದ ಏಳು ತಿಂಗಳು ಸ್ವಲ್ಬರ್ಡ್ ದೇಶ ಸಂಪೂರ್ಣ ಕತ್ತಲು. ಕೆಲವೊಮ್ಮೆ ಫೆಬ್ರವರಿಯಂದು ಸೂರ್ಯ ಹುಟ್ಟುತ್ತೆ, ಇನ್ನು ಕೆಲವೊಮ್ಮೆ ಏಪ್ರಿಲ್ ತಿಂಗಳಲ್ಲಿ ಸೂರ್ಯನ ಬೆಳಕು ಕಂಡುಬರುತ್ತೆ. ಅತಿ ಹೆಚ್ಚು ಪ್ರವಾಸಿಗರು ಬರೋದು ಇದೇ ಸಮಯದಲ್ಲಿ. ದೇಶದಲ್ಲಿ ನೆಲೆಸಿರುವ ಪ್ರಜೆಗಳಿಗಿಂತ ನೂರು ಪಟ್ಟು ಹೆಚ್ಚು ಪ್ರವಾಸಿಗರೇ ಇರುತ್ತಾರೆ. ಈ ದೇಶಕ್ಕೆ ಬರುವ ಪ್ರತಿಯೊಬ್ಬ ಪ್ರವಾಸಿಗರು ಕತ್ತಲನ್ನು ನೋಡೋದಕ್ಕೆ ಯಾರು ಬರೋದಿಲ್ಲ, ಬದಲಾಗಿ ನಾರ್ದರ್ನ್ ಲೈಟ್ಸ್ ನೋಡೋದಕ್ಕೆ ಬರುತ್ತಾರೆ. ಈ ನಾರ್ದರ್ನ್ ಲೈಟ್ಸ್ ಪ್ರಪಂಚದ ನೈಸರ್ಗಿಕ ಮ್ಯಾಜಿಕ್ ಎಂದು ಕರೆಯುತ್ತಾರೆ. ಸುಮಾರು ಐದರಿಂದ ಆರು ತಿಂಗಳು ಈ ನಾರ್ದರ್ನ್ ಬೆಳಕುಗಳು ಕಂಡುಬರುತ್ತೆ. ಸ್ನೇಹಿತರೆ, ನೀವು ನೋಡುತ್ತಾ ಇದ್ದೀರಲ್ಲ, ಇದೇ ನಿಜವಾದ ನಾರ್ದರ್ನ್ ಲೈಟ್ಸ್ ದೃಶ್ಯ. ಈ ನಾರ್ದರ್ನ್ ಲೈಟ್ಸ್ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸುಂದರವಾಗಿರುತ್ತೆ. ಸ್ವಾಲ್ಬಾರ್ಡ್ ದೇಶದ ಆಕಾಶ ಸುಮಾರು ಆರು ತಿಂಗಳ ತನಕ ಬಣ್ಣ ಬಣ್ಣವಾಗಿ ಬದಲಾಗುತ್ತೆ. ಈ ನಾರ್ದರ್ನ್ ಲೈಟ್ಸ್ ನೋಡುವಾಗ ಯಾರೋ ಆಕಾಶದಿಂದ ಬಣ್ಣಗಳನ್ನು ಭೂಮಿಗೆ ಸುರಿಯುತ್ತಾ ಇರೋ ಹಾಗೆ ಕಂಡುಬರುತ್ತೆ. ಭೂಮಿ ಮೇಲೆ ಇರುವ ನೈಸರ್ಗಿಕ ಅದ್ಭುತಗಳಲ್ಲಿ ಈ ನಾರ್ದರ್ನ್ ಲೈಟ್ಸ್ ಬೆಳಕು ಕೂಡ ಸ್ಥಾನಗಿಟ್ಟಿಸಿಕೊಂಡಿದೆ.
ಈ ಸ್ವಾಲ್ಬಾರ್ಡ್ ದೇಶದಲ್ಲಿ ಕೇವಲ ಒಂದು ದಿನಕ್ಕೆ ಹನ್ನೊಂದು ಗಂಟೆಗಳ ಕಾಲ ವಿದ್ಯುತ್ ಚಲಾವಣೆ ಇರುತ್ತೆ. ಈ ಪುಟ್ಟ ದೇಶಕ್ಕೆ ವಿದ್ಯುತ್ ಅನ್ನು ಸಂಪೂರ್ಣವಾಗಿ ಸರಬರಾಜು ಮಾಡೋದು ಕೇವಲ ನಾರ್ವೆ ದೇಶ. ಸ್ವಾಲ್ಬಾರ್ಡ್ ದೇಶದಲ್ಲಿ ಟೆಲಿಕಾಂ ಸೇವೆ, ಇಂಟರ್ನೆಟ್ ಸೇವೆ ಅಷ್ಟಕ್ಕೆ ಅಷ್ಟೇ, ಬಂದ್ರೆ ಬಂತು, ಇಲ್ಲ ಅಂದ್ರೆ ಇಲ್ಲ. ಕೆಲವೊಮ್ಮೆ ವರ್ಷಗಟ್ಟಲೆ ಇಂಟರ್ನೆಟ್ ಇಲ್ಲದ ಸಂದರ್ಭಗಳು ಕೂಡ ಈ ದೇಶದಲ್ಲಿ ಕಂಡು ಬಂದಿದೆ. ಆರು ತಿಂಗಳು ಕತ್ತಲು ಮತ್ತು ತಾಪಮಾನ ಎರಡರಿಂದ ಮೂರು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಹಾಗಾಗಿ ಎಲ್ಲರೂ ನಾನ್ ವೆಜ್ ಆಹಾರ ಸೇವಿಸುತ್ತಾರೆ. ಅಷ್ಟೇ ಅಲ್ಲದೆ ಈ ಸ್ವಾಲ್ಬಾರ್ಡ್ ಪ್ರಜೆಗಳು ಹೆಚ್ಚಾಗಿ ಕಾಫಿ ಸೇವಿಸುತ್ತಾರೆ. ಇವರಿಗೆ ಕಾಫಿ ನೀರಿದ್ದ ಹಾಗೆ. ಸ್ನೇಹಿತರೆ, ನೀವು ನಂಬ್ತಿರೋ ಬಿಡ್ತಿರೋ, ಪ್ರತಿದಿನ ಈ ಪ್ರಜೆಗಳು ಲೀಟರ್ ಗಟ್ಟಲೆ ಕಾಫಿ ಕುಡಿಯುತ್ತಾರೆ. ಇವರಿಗೆ ರಾತ್ರಿ ಬೀರ್ ಕುಡಿದು ಮಲಗುವ ಅಭ್ಯಾಸ ಹೆಚ್ಚಾಗಿ ಇದೆ. ಭಾರತ ದೇಶ ಮತ್ತು ಬೇರೆ ದೇಶಗಳಲ್ಲಿ ಸಿಗುವ ಬೀರ್ ಈ ಸ್ವಾಲ್ಬಾರ್ಡ್ ದೇಶದಲ್ಲಿ ಸಿಗಲ್ಲ. ಸ್ವಾಲ್ಬಾರ್ಡ್ ದೇಶದಲ್ಲೇ ತಯಾರಾಗುವ ವಿಶೇಷವಾದ ನಾರ್ವೇಗಿಯನ್ ಬೀರ್. ನಾರ್ವೆ ಮತ್ತು ಸ್ವಾಲ್ಬಾರ್ಡ್ ಪ್ರಜೆಗಳು ಈ ನಾರ್ವೇಗಿಯನ್ ಬೀರ್ ಮಾತ್ರ ಸೇವಿಸುತ್ತಾರೆ. ಈ ವಿಶೇಷವಾದ ನಾರ್ವೇಗಿಯನ್ ಬೀರ್ ಕೇವಲ ನಾರ್ವೆ ಪ್ರಜೆಗಳು ಮತ್ತು ಸ್ವಾಲ್ಬಾರ್ಡ್ ದೇಶದ ಪ್ರಜೆಗಳಿಗೆ ಮಾತ್ರ ಇಷ್ಟ ಆಗುತ್ತೆ. ಬೇರೆ ಯಾವ ಪ್ರಜೆಗಳಿಗೂ ಈ ಬೀರಿನ ರುಚಿ ಇಷ್ಟ ಆಗಲ್ಲ. ಸ್ವಾಲ್ಬಾರ್ಡ್ ತಾಪಮಾನ ಮತ್ತು ದೇಹಕ್ಕೆ ಹೊಂದಿಕೊಳ್ಳುವಂತಹ ಬೀರ್ ಇದು. ಈ ದೇಶದ ಮತ್ತೊಂದು ಸಮಸ್ಯೆ ಏನು ಗೊತ್ತಾ? ಇಲ್ಲಿರುವ ಪ್ರತಿಯೊಬ್ಬರಿಗೂ ವಿಟಮಿನ್ ಡಿ ಡಿಫಿಷಿಯನ್ಸಿ ಅಧಿಕ ಮಟ್ಟದಲ್ಲಿ ಕಂಡುಬರುತ್ತೆ. ದೇಹದ ಮೂಳೆಗಳ ಸವಿತ, ಮೆಂಟಲ್ ಡಿಸಾರ್ಡರ್ ಸಮಸ್ಯೆ, ಕಣ್ಣಿನ ದೃಷ್ಟಿ ಸಮಸ್ಯೆ, ಪ್ರತಿದಿನ ತಲೆನೋವಿನ ಸಮಸ್ಯೆ. ಹೇಳಬೇಕು ಅಂದರೆ ಸ್ವಾಲ್ಬಾರ್ಡ್ ದೇಶದ ಪ್ರಜೆಗಳು ಒಂದು ರೀತಿ ಎ ಟು ಝೆಡ್ ಪೇಷಂಟ್ ಇದ್ದ ಹಾಗೆ. ಆರು ತಿಂಗಳು ಸೂರ್ಯನ ಬೆಳಕು ಇಲ್ಲದ ಕಾರಣ ಈ ಆರೋಗ್ಯ ಸಮಸ್ಯೆ ಹುಟ್ಟಿಕೊಂಡಿದೆ. ಈ ದೇಶದಲ್ಲಿ ಹುಡುಕಿದರೂ ಒಂದು ಗಿಡ ಮರ ಕಾಣೋದಿಲ್ಲ. ಆರು ತಿಂಗಳು ಎಲ್ಲಾ ಪರ್ವತಗಳು ಮಂಜಿನಿಂದ ಮುಚ್ಚಿ ಹೋಗಿರುತ್ತೆ. ಮತ್ತೆ ಬಿಸಿಲು ಬಂದ ತಕ್ಷಣ ಮಂಜು ಎಲ್ಲ ಕರಗಿ ಪರ್ವತ ಸಂಪೂರ್ಣ ಬೋಳಾಗುತ್ತೆ. ನೀವೇ ನೋಡಿ ಸ್ನೇಹಿತರೆ, ಎಲ್ಲಾದರೂ ಹಸಿರು ಕಾಣುತ್ತಾ ಇದೆನಾ? ಖಂಡಿತವಾಗಿಯೂ ಕಾಣೋದಿಲ್ಲ. ಆರು ತಿಂಗಳು ಕತ್ತಲಿಗೆ ಹೊಂದಿಕೊಂಡಿದ್ದ ಸ್ವಾಲ್ಬಾರ್ಡ್ ದೇಶದ ಪ್ರಜೆಗಳ ಕಣ್ಣುಗಳು ಮತ್ತೆ ಬಿಸಿಲಿಗೆ ಹೊಂದಿಕೊಳ್ಳೋದು ತುಂಬಾ ಕಷ್ಟ. ಸುಮಾರು ಎರಡರಿಂದ ಮೂರು ತಿಂಗಳು ಬೇಕಾಗುತ್ತೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಇದು ಸೂರ್ಯ ಹುಟ್ಟದ ದೇಶದ ಕತೆ. ಭಾರತ ದೇಶದಿಂದಲೂ ಸಾಕಷ್ಟು ಜನ ಈ ನಾರ್ದರ್ನ್ ಲೈಟ್ಸ್ ನೋಡೋದಕ್ಕೆ ಈ ದೇಶಕ್ಕೆ ಹೋಗಿ ಬರುತ್ತಾರೆ. ನೀವೇನಾದರೂ ಈ ದೇಶಕ್ಕೆ ಹೋಗಿದ್ದಲ್ಲಿ, ನಾರ್ದರ್ನ್ ಲೈಟ್ಸ್ ನೋಡಿದ್ದಲ್ಲಿ ನಿಮಗೆ ಆದ ಅನುಭವದ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.